Hi ಸ್ನೇಹಿತರೆ, ನಮಸ್ಕಾರ. ಎಲ್ಲವೂ ವಿಸ್ಮಯ ಚಾನೆಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರಸನ್ನಗೌಡ. ಗೆಸ್ ಮಾಡಿರ್ತೀರ ಆಲ್ರೆಡಿ, ನಾವು ಎಲ್ಲೋ ಹೋಗ್ತಾ ಇದ್ದೀವಿ. ಎಲ್ಲೂ ಅಲ್ಲ ಸ್ನೇಹಿತರೆ, ನಮ್ಮ ಮನೆ ದೇವ್ರಿಗೆ ಹೋಗ್ತಾ ಇದ್ದೀವಿ. ಹಚ್ಚ ಹಸಿರ ಪ್ರಕೃತಿಯ ನಡುವೆ ನಾವು ಪ್ರಯಾಣ ಬೆಳೆಸ್ತಾ ಇದ್ದೀವಿ. ಸೂಪರಾಗಿದೆ ಎಂಜಾಯ್ಮೆಂಟು ಸ್ನೇಹಿತರೆ.
ಎತ್ತಂಗಡಿ ವಿಡಿಯೋ ಮಾಡೋಣ, ನಮ್ದು ವಿಡಿಯೋ ಮಾಡ್ತಾ ಇದ್ದೀರಿ ನೀವು.
ಸ್ನೇಹಿತರೆ, ಮಂಡ್ಯ ಬಿಟ್ಟು ಶಿವಳ್ಳಿ ಬಿಟ್ಟು ಹೋಗ್ತಾ ಇದ್ದೀವಿ. ಮೇಲ್ಕೋಟೆ ರೋಡಲ್ಲಿ ಇದು ಇರೋದು, ಮುತ್ತೇಗೆರೆ ಮಾಯಮ್ಮ ಅಂತ. ಸೂಪರಾಗಿದೆ, ನೋಡ್ತಾ ಇದ್ದೀರಾ. ನಾವಪ್ಪ ಡ್ರೈವ್ ಮಾಡ್ತಾ ಇದ್ದೀರಾ, ನಾವು ಪಕ್ಕದಲ್ಲಿ ಕೂತಿದ್ದೀವಿ, ನಮ್ಮ ಫ್ಯಾಮಿಲಿ ಹಿಂದೆಗಡೆ ಕೂತಿದೆ ಸ್ನೇಹಿತರೆ. ಏನು ಸೊಗಸಾಗಿದೆ ಇದು. ಶಿವಳ್ಳಿ ಬಿಟ್ಟು ತುಂಬ ದೂರ ಹೋಗಿದ್ದೀವಿ. ಇನ್ನೊಂದು 2-3 ಕಿಲೋಮೀಟ್ರು ಅನ್ನುವಾಗ ಇನ್ನೂ ಎಕ್ಸ್ಪೀರಿಯನ್ಸ್ ಚೆನ್ನಾಗಿರುತ್ತೆ ಸ್ನೇಹಿತರೆ.
ನೋಡಪ್ಪ, ನಾನು ರೆಡಿ ಆಗು ಅಂತ ಅಂದ್ಬಿಟ್ಟು ಕಾರ್ನು ಹತ್ತುತ್ತೆ ಅಂದ್ರೆ ಅಪ್ಪಾಜಿನೂ ಮತ್ತೆ ಎಲ್ಲ ಸೇರಿ ನುಗ್ಬಿಟ್ಟು ಎಲ್ಲ ಎದ್ದೇ ಬಿಟ್ಟವ್ರೆ.
ನೋಡ್ತಾ ಇದ್ದೀರಾ, ಇದೊಂದು ದೇವಸ್ಥಾನ. ಈ ಪ್ರಕೃತಿ ಏನು ಸೂಪರಾಗಿದೆ ಅಂದರೆ ಆ ಸೌಂದರ್ಯ ಸವಿಸೋಕ್ಕೆ ನಮಗೆ ಟೈಮೇ ಸಾಲಲ್ಲ, ಅಂಥ ಸೌಂದರ್ಯದ ಅನುಭವ ನೋಡ್ತಾ ಇದ್ದೀರಾ. ಇಲ್ಲೂ ಒಂದು ಶಿವನ ದೇವಸ್ಥಾನ ಇದೆ, ಅದ್ಭುತ. ಇಲ್ಲಿ ಹೋಗ್ತಾ ಹೋಗ್ತಾ ಸಣ್ಣ ಪುಟ್ಟ ದೇವಸ್ಥಾನಗಳು ಕೂಡ ಇರ್ತವೆ. ಹಾಗೆ ಇಲ್ಲಿ ಬೆಟ್ಟ, ಕಾಡು, ಸೌಂದರ್ಯ, ಪ್ರಕೃತಿ, ಹಳ್ಳಿ, ಪ್ರಾಣಿ ಪಕ್ಷಿಗಳು ನೋಡಿ, ಆಡು ಕುರಿಗಳು, ಹಾಗೆ ನಾಯಿ. ವಾ ವಾ ವಾ, ಸೂಪರು.
ಸ್ನೇಹಿತರೆ, ಅಂತೂ ಇಂತೂ ಮುತ್ತೇಗೆರೆಗೆ ಬಂದ್ಬಿಟ್ವಿ. ನಮ್ಮನೆ ದೇವರು ಇರ್ತಕ್ಕಂಥ ಸ್ಥಳ ಇದೆಯೇ. ಇನ್ನೇನು ಒಂದು 500 ಮೀಟರ್ಸು ಸಿಕ್ತು.
ನೋಡ್ತಾ ಇದ್ದೀರಾ, ದೇವಸ್ಥಾನದ ಮುಂದೆನೇ ಇದ್ದೀವಿ. ಮುತ್ತೇಗೆರೆಯಲ್ಲಿರ್ತಕ್ಕಂಥ ಮುತ್ತೇಗೆರೆ ಮಾಯಮ್ಮ ಅಂತ ಹೆಸರು ಸ್ನೇಹಿತರೆ. ನಮ್ಮ ಊರು ದೊಡ್ಡರಸಿಕೆರೆ, ಅಲ್ಲಿಂದ ಇಲ್ಲಿಗೆ ಹೋಗಬೇಕು ಅಂದರೆ 75 ಕಿಲೋಮೀಟ್ರ್ ಆಗುತ್ತೆ ಸ್ನೇಹಿತರೆ. ಸೊ ನಾವಿರೋದು ದೊಡ್ಡಸಿಂಕೆರೆ, ನಮ್ಮ ದೇವರು ಇರೋದು ಮುತ್ತೇಗೆರೆಯಲ್ಲಿ ಸ್ನೇಹಿತರೆ. ಹೀಗೆ ತುಂಬ ದೂರ ಹೋಗಿ ನಮ್ಮ ದೇವ್ರ ದರ್ಶನ ಮಾಡ್ಕೊಬರ್ಬೇಕಾಗುತ್ತೆ. ಒಂದು ವರ್ಷ ಆಗಿತ್ತು, ಇವತ್ತು ಹೋಗಿದ್ದೀವಿ ಸ್ನೇಹಿತರೆ ನಮ್ಮ ಫ್ಯಾಮಿಲಿ. ನೋಡ್ತಾ ಇದ್ದೀರಾ, ದೇವಸ್ಥಾನದ ಒಳಗಡೆನೇ ನಾವಿದ್ದೀವಿ. ತಾಯಿಯ ಪಾದಕ್ಕೊಂದು ನಮಸ್ಕಾರ ಸ್ನೇಹಿತರೆ. ಆ ದೇವಿ ನೋಡಿದ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಬಯಸ್ತೀನಿ. ಹಾಗೆ ನಮ್ಮ ವೀಕ್ಷಕರಿಗೂ ಒಳ್ಳೇದು ಮಾಡಲಿ ಅಂತಲೂ ಅನ್ಕೋತೀನಿ ಸ್ನೇಹಿತರೆ. ನೋಡಿ, ನಾವು ರಸಾಯನ ಮಾಡಿಸ್ತಾ ಇದ್ದೀವಿ ಸ್ನೇಹಿತರೆ. ಯಾಕೆಂದರೆ ಭಕ್ತಾದಿಗಳು ಹಸ್ಕೊಂಡು ಬಂದಿರ್ತಾರೆ ಸ್ನೇಹಿತರೆ, ಉಪವಾಸದಲ್ಲಿ ಬಂದಿರ್ತಾರೆ. ಅವರು ಹೊಟ್ಟೆ ತುಂಬ ತಿಂದು ತೃಪ್ತರಾದರೆ ಆ ದೇವತೆಗಳು ಕೂಡ ತೃಪ್ತರಾದಂತೆ, ನಮಗೂ ಒಳ್ಳೆಯದಾದಂತೆ ಅಲ್ವಾ ಸ್ನೇಹಿತರೆ.
ಇನ್ನೂ ಒಳಗಡೆ ಹೋಗಲಿಲ್ಲ, ಅಭಿಷೇಕ ರೆಡಿ ಮಾಡ್ತಾ ಇದ್ದೀವಿ.
ನಮ್ಮ ದೇವ್ರಿಗೆ ಹೋಗಬೇಕು ಅನ್ನೋದು ಯಾಕೆ ಹೇಳಿ? ನಮ್ಗೆ ಒಳ್ಳೇದಾಗಲಿ ಅಂತ ಅಲ್ವಾ ಸ್ನೇಹಿತರೆ. ನಮ್ಗೆ ಒಳ್ಳೇದಾಗಬೇಕು ಅಂದರೆ ನಾವು ಮತ್ತೊಬ್ರಿಗೆ ಒಳ್ಳೇದು ಮಾಡಿ ತೋರಿಸ್ಬೇಕು ಸ್ನೇಹಿತರೆ, ಆವಾಗಲೇ ನಮಗೂ ಒಳ್ಳೇದಾಗೋದು.
ನಾವು ಯಾವ ದೇವಸ್ಥಾನಕ್ಕೆ ಹೋದ್ರೂ ಪೂಜೆ ಮಾಡಿಸ್ಕೊಳ್ಳೋದ್ರ ಜೊತೆಗೆ ರಸಾಯನ ಅಥವಾ ಊಟ ಉಪಚಾರನ ಮಾಡ್ಕೊಬಂದು 10 ಜನಕ್ಕೆ ಕೊಡಬೇಕು ಸ್ನೇಹಿತರೆ.
ಅಭಿಷೇಕ ರೆಡಿ ಆಗ್ತಿದೆ. ಹಾಗೆ ಪೂಜೆ ಸಾಮಾನು ಆ ತಾಯಿ ಮುಂದೆ ಇಡೋದಕ್ಕೆ ತಕೊಂಡು ಹೋಗ್ತಾ ಇದ್ದಾರೆ ಸ್ನೇಹಿತರೆ. ನಮ್ಮ ಮನೆಯವರು, ನಮ್ಮಮ್ಮ ಎಲ್ಲರೂ. ಈಗ ನಮ್ಮ ತಂದೆಯವರು ಅಭಿಷೇಕ ಇನ್ನೇನು ಮುಗಿಸ್ತಾ ಇದ್ದಾರೆ, ರಸಾಯನ ಮಾಡಿಸ್ತಾ ಇದ್ದೀವಿ ಸ್ನೇಹಿತರೆ. ಬಂದ ಭಕ್ತಾದಿಗಳು ಸ್ವೀಕಾರ ಮಾಡಿದ್ರೆ ಅದು ನಮ್ಮ ಕರ್ಮ ಕಳೆದಂತೆ, ನಮ್ಗೆ ಒಳ್ಳೆಯದಾದಂತೆ, ಆ ತಾಯಿ ಸಂತೋಷಪಟ್ಟಂತೆ ಸ್ನೇಹಿತರೆ. ಈಗ ನೋಡ್ತಾ ಇದ್ದೀರಾ, ಒಳಗಡೆ ಹೋಗ್ತಾ ಇದ್ದೀವಿ ಎಲ್ಲರೂ. ನಾವು ಒಳಗಡೆನೇ ಇದ್ದೀವಿ ಸ್ನೇಹಿತರೆ. ದೇವಸ್ಥಾನ ಹಳೆಯ ದೇವಸ್ಥಾನ, 100 ವರ್ಷದ ಮೇಲೆ ಇರ್ಬೋದು. ಎಷ್ಟು ಚೆನ್ನಾಗಿದೆ ಸ್ನೇಹಿತರೆ. ನೋಡಿ ಎಷ್ಟು ಅದ್ಭುತವಾಗಿದೆ. ಇವರು ನಮ್ಮ ಮುಂದೆ ಬಂದು ಪೂಜೆ ಮಾಡಿಸ್ಕೊಂಡು ಯಾರೋ ಹೋದರು. ಈಗ ನಮ್ಮ ಪೂಜೆ ಪ್ರಾರಂಭ ಆಗಿದೆ. ಅಲ್ಲಿ ನೋಡ್ತಾ ಇದ್ದೀರಾ, ಇವರೇ ನಮ್ಮ ಗ್ರಾಮದ ನಮ್ಮ ಕುಲದೇವತೆ ಮಾಯಮ್ಮನವರು, ಶ್ರೀದೇವಿ ಮಾಯಮ್ಮ. ಕೋಣದ ಮೇಲೆ ಕುಂತಿರ್ತಕ್ಕಂಥದ್ದು ಈ ದೇವಿ. ಇದಕ್ಕೊಂದು ಪುರಾತನ ಕಥೆಗಳು ಕೂಡ ಇದ್ದಾವೆ ಸ್ನೇಹಿತರೆ. ಸಂಹಾರ ಮಾಡಿಯೇ ತಾಯಿ ಶಾಂತಿಗಾಗಿ ಇಲ್ಲಿ ಬಂದು ನೆಲೆಯಾದದ್ದು ಅಂತ ಇದೆ. ಅಲ್ಲಿ ಅಕ್ಕ ತಂಗಿಯರು ಇಬ್ಬರೂ ಕುಳಿತಿದ್ದಾರೆ ಸ್ನೇಹಿತರೆ. ನಾವು ಮಾಡಿರತಕ್ಕಂಥ ರಸಾಯನನ ಪೂಜೆಗೆ ಇಟ್ವಿ. ಪೂಜೆ ಏನು ಕೊಡಬೇಕು ಪೂಜೆಗೆ, ಮುತ್ತೈದೆಯ ತಾಯಿಗೆ ಅರಿಶಿನ ಕುಂಕುಮ ಬಳೆ ಏನೇನಿದೆಯೋ ಅದನ್ನು ಕೊಟ್ಟು ನಾವು ಪೂಜೆಗೆ ಇಟ್ವಿ ಸ್ನೇಹಿತರೆ. ಅರ್ಚಕರು ಕೂಡ ಪೂಜೆ ಮಾಡೋಕ್ಕೆ ರೆಡಿ ಮಾಡಿಕೊಂಡ್ರು. ಪೂಜೆ ಕೂಡ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ನಾವು ಭಕ್ತಿಯಿಂದ, ಮನಸ್ಸು ಶುದ್ಧತೆಯಿಂದ, ಶ್ರೇಷ್ಠತೆಯಿಂದ, ಒಳ್ಳೆಯ ಏಕಾಗ್ರತೆಯಿಂದ ನಾವು ಕೈ ಮುಗಿದು ಶರಣಾಗತಿಯಾದ್ವಿ ಸ್ನೇಹಿತರೆ. ದೇವರು ನಮ್ಮ ನಮ್ಮ ಮನಸ್ಸಲ್ಲೂ ಕೂಡ ಇರ್ತಾರೆ. ಆ ನಮ್ಮ ಮನಸ್ಸಲ್ಲಿರೋ ದೇವ್ರನ್ನ ನಾವು ಹುಡ್ಕೋಕ್ಕಾಗಲ್ಲ, ಚಂಚಲ ಆಗುತ್ತೆ ಸ್ನೇಹಿತರೆ. ಅದಕ್ಕೆ ಆ ದೇವರನ್ನು ನಾವು ಒಂದು ಆಕಾರ ಕೊಟ್ಟು ಒಂದು ಮೂರ್ತಿ ಮಾಡಿ ಸ್ನೇಹಿತರೆ, ಏಕಾಗ್ರತೆಯಿಂದ ಆ ಮೂರ್ತಿನ ನೋಡ್ತಾ ನಾವು ಭಕ್ತಿಗೆ ಶರಣಾಗ್ತಕ್ಕಂಥದ್ದು ನಮ್ಮದ ಈ ಪ್ರಪಂಚದ ಒಂದು ಸಂಪ್ರದಾಯ ಆಗಿದೆ. ಆ ತಾಯಿಯ ಪೂಜೆ ನಡೀತಾ ಇದೆ. ಆ ತಾಯಿ ನೋಡುಗರ ಎಲ್ಲ ವೀಕ್ಷಕರಿಗೂ ಸನ್ಮಂಗಳವನ್ನು ಉಂಟು ಮಾಡಲಿ, ಅವರ ಹರಕೆಗಳು ಫಲಿಸಲಿ, ಅವರಿಗೆ ಜಯ ವಿಜಯ ಕೊಡಲಿ, ಸನ್ಮಾರ್ಗ ನೀಡಲಿ ಅಂತ ಬಯಸ್ತಾ ಇದ್ದೀನಿ ಸ್ನೇಹಿತರೆ. ಒಂದಿಷ್ಟು ಸಮಯ ಪೂಜೆಗೆ ಸಮಯ ಕೊಡೋಣ, ಮೌನದಿಂದ ಈ ವಿಡಿಯೋ ನೋಡ್ತಾ ಇರಿ ಸ್ನೇಹಿತರೆ.
ಸ್ನೇಹಿತರೆ, ಪೂಜೆಯ ಅಂತಿಮ ಘಟ್ಟ ತಲುಪಿದೆ. ಆ ತಾಯಿಯ ಪೂಜೆ ಕೊನೆಯ ಸಮಯ, ಮಂಗಳಾರತಿ ಮಾಡ್ತಾ ಇದ್ದಾರೆ. ಆ ತಾಯಿ ನಮಗೆಲ್ಲ ಒಳ್ಳೇದು ಮಾಡೋದ್ರ ಜೊತೆಗೆ ನಿಮಗೂ ಒಳ್ಳೇದು ಮಾಡಲಿ ಸ್ನೇಹಿತರೆ, ಅದೇ ನನ್ನ ಬಯಕೆ. ತೀರ್ಥ ಪ್ರಸಾದ ಕೂಡ ಕೊಟ್ಟರು, ಸೇವನೆ ಆಯಿತು ಸ್ನೇಹಿತರೆ. ಈಗ ಆ ತಾಯಿಯ ದರ್ಶನದಿಂದ ಹೊರಗಡೆ ಬರ್ತಾ ಇದ್ದೀವಿ ಸ್ನೇಹಿತರೆ. ಬೆನ್ನು ಕೊಡದೆ ಹೊರಗಡೆ ಬರ್ತೀವಿ, ಕೆಲವರು ಹಾಗೆ ಬರ್ತಾರೆ, ಅವರವರ ನಂಬಿಕೆ ಸ್ನೇಹಿತರೆ. ಹೊರಗಡೆ ಬಂದ ಮೇಲೆ ಆ ತಾಯಿಯ ಕೊನೆಯ ಒಂದು ಫೋಟೋ ತಗೊಂಡೆ, ವಿಡಿಯೋ ಮಾಡ್ಕೊಂಡೆ ಸ್ನೇಹಿತರೆ. ಈಗ ಹೊರಗಡೆ ನಾವು ಮಾಡಿಸಿರ್ತಕ್ಕಂಥ ರಸಾಯನನ ಇಲ್ಲಿ ಬಂದಿರತಕ್ಕಂಥ ಜನಗಳಿಗೆ, ಭಕ್ತಾದಿಗಳಿಗೆ ನಾವು ಹಂಚುತ್ತಾ ಇದ್ದೀವಿ ಸ್ನೇಹಿತರೆ. ಯಾಕೆ ಅಂದರೆ ಸ್ನೇಹಿತರೆ, ನಮಗೆ ದೇವರು ಯಾವುದೋ ರೂಪದಲ್ಲಿ ಕೊಡ್ತಾನೆ, ಅದನ್ನು ನಾವೇ ಮಡಿಕೋಬಾರ್ದು. ನಮಗೆ ಕೊಟ್ಟಿದ್ದನ್ನು ಇನ್ನೊಬ್ರಿಗೂ ಹಂಚಬೇಕು. ಆವಾಗಲೇ ದೇವರು ತೃಪ್ತರಾಗುವುದು, ನಮ್ಮ ಮನಸ್ಸು ಸಮಾಧಾನದಿಂದ ಇರುವುದು ಸ್ನೇಹಿತರೆ. ಎಲ್ಲ ಬಚ್ಚಿಟ್ಟು ಏನೂ ಪ್ರಯೋಜನ ಇಲ್ಲ. ಪ್ರಪಂಚದಲ್ಲಿ ಎಲ್ಲವೂ ವಿಧಿಯಂತೆ ನಡೆಯುತ್ತೆ ಅಂದಮೇಲೆ ನಮ್ಮ ಕೈಲಿ ಏನೂ ಇರಲ್ಲ. ಅದರಿಂದ ಕೂಡಿಟ್ಟಿದ್ದನ್ನು ಒಂದಷ್ಟು ಜನಕ್ಕೆ ಕೊಡೋದ್ರಿಂದ ಅವ್ರ ಕಷ್ಟ ನೀಗುತ್ತೆ, ನಮ್ಮ ಕಷ್ಟನ ಅದು ಭಗವಂತ ನೀಗ್ತಾನೆ. ಇದು ನಿಜವಾದ ಶ್ರೇಷ್ಠತೆ, ಭಕ್ತಿಯ ಗುಣ ಸ್ನೇಹಿತರೆ. ನಾನು ಹೇಳೋದು ಇಷ್ಟೇ ಸ್ನೇಹಿತರೆ, ನಾವೊಂದು ಬಗೆದರೆ ದೇವರೊಂದು ಬಗೆತಾನೆ. ನಾವು ಒಳ್ಳೆಯದೇ ಮಾಡೋಣ ಸ್ನೇಹಿತರೆ, ಅಲ್ವಾ? ಕೊನೆಯ ಘಟ್ಟ ಪ್ರಸಾದ ಹಂಚಿ ನಮಗೂ ಸಂತೋಷ ಆಯಿತು. ನಾವು ಸ್ವಲ್ಪ ಪ್ರಸಾದ ತಿಂದ್ವಿ ಸ್ನೇಹಿತರೆ. 75 kms ಬಂದಿದ್ವಿ ಸ್ನೇಹಿತರೆ. ಇದು ಮುಗಿಸ್ಕೊಂಡು ನಾವು ಸ್ನೇಹಿತರೆ ಇಲ್ಲಿಂದ ಮತ್ತೊಂದು ಕರಿಯಪ್ಪ ದೇವಸ್ಥಾನ ಅಂತ ಹೋಗ್ತೀವಿ. ಇಲ್ಲಿ ನೋಡ್ತಾ ಇದ್ದೀರಾ, ನಮ್ಮ ದೊಡ್ಡಸಿಕೆರೆಯಿಂದ ಯಾರ್ಯಾರು ದುಡ್ಡು ಕೊಟ್ಟಿದ್ದಾರೋ ಅದೆಲ್ಲ ಕೆತ್ತನೆ ಮಾಡಿದ್ದಾರೆ ಸ್ನೇಹಿತರೆ. ಅಲಂಕಾರ ಮಾಡಿಕೊಂಡು ನಾವು ಹೊರಟ್ವಿ ಸ್ನೇಹಿತರೆ. ಮುಂದೆ ಮತ್ತೊಂದು ವಿಡಿಯೋ ಇದೆ ಸ್ನೇಹಿತರೆ. ಇದೇ ಗ್ರಾಮದಲ್ಲಿ ಕರಿಯಪ್ಪ ದೇವಸ್ಥಾನ ಅಂತ ಇದೆ, ಅಲ್ಲಿಗೆ ಹೋಗಿ ಮತ್ತೊಂದು ವಿಡಿಯೋನ ಮುಂದುವರಿಸಲಾಗ್ತದೆ ಸ್ನೇಹಿತರೆ. ದಯವಿಟ್ಟು ಕೊನೆಯವರೆಗೂ ನೋಡಿ, ಮತ್ತೊಂದು ವಿಡಿಯೋ ಬರುತ್ತೆ, ಅದನ್ನು ನೋಡಿ ಸ್ನೇಹಿತರೆ. ಧನ್ಯವಾದಗಳು.